ಎಂ ಆರ್ ಡೊಳ್ಳಿನ ಅವರಿಗೆ ಕನ್ನಡ ನುಡಿಸಿರಿ ಪ್ರಶಸ್ತಿ. ಹೌದು ವೀಕ್ಷಕರೇ, ಕನ್ನಡ ನುಡಿಸಿರಿ ಪ್ರಶಸ್ತಿಯು ಧಾರವಾಡದ ಚೇತನ ಪ್ರತಿಷ್ಠಾನ ಇವರಿಂದ ಪ್ರತಿ ವರ್ಷ ಕನ್ನಡ ಭಾಷಾ ವಿಷಯವನ್ನು ಬೋಧಿಸುವ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಕ ವೃತ್ತಿಯಲ್ಲಿ ಅತ್ಯುತ್ತಮ ಸೇವೆ ಸಲ್ಲಿಸಿ ಅಮೋಘ ಸಾಧನೆ ಮಾಡಿದ ಕನ್ನಡ ಭಾಷಾ ಶಿಕ್ಷಕರನ್ನು ಹಾಗೂ ಕನ್ನಡ ನಾಡು ನುಡಿಗೆ ಸೇವೆ ಸಲ್ಲಿಸಿ ಸಾಧನೆ ಮಾಡಿದ ಕನ್ನಡಿಗರನ್ನು ಗುರುತಿಸಿ ಪ್ರತಿ ವರ್ಷ ಕನ್ನಡ ನುಡಿಸಿರಿ ಪ್ರಶಸ್ತಿ ನೀಡಿ ಗೌರವಿಸುತ್ತಾ ಬಂದಿದೆ. ಎಂಆರ್ ಡೊಳ್ಳಿನರವರು ಮೂಲತಃ ಹಿರೇಸಿಂದೋಗಿ ನಿವಾಸಿ. ಆದರೆ ಬಾಲ್ಯದ ದಿನಗಳನ್ನ ಕೊಪ್ಪಳ ಜಿಲ್ಲೆಯ ಕರ್ಕಿಹಳ್ಳಿಯ ತಮ್ಮ ಸೋದರ ಮಾವನವರಾದ ಸನ್ಯಪ್ಪ ಡೊಣ್ಣಿರವರ ಆಶ್ರಯದಲ್ಲಿ ಬೆಳೆದ ಇವರು ತುಂಬಾ ಶ್ರಮಜೀವಿ. ತಂದೆ ತಾಯಿ ತೀರಿದ ಬಳಿಕ ಎಂ ಆರ್ ಡೊಳ್ಳಿನರವರು ಕಿಂಚಿತ್ತೂ ಕುಗ್ಗದೆ ತಂದೆ ತಾಯಿಗಳ ಆಶೀರ್ವಾದದಿಂದ ಕರ್ಕಿಹಳ್ಳಿ ಗ್ರಾಮದ ಶ್ರೀ ಬುಚುಂದೇಶ್ವರ ಶಾಲೆಯ ಶಿಕ್ಷಕರಾಗಿ ವೃತ್ತಿಯನ್ನ ಆರಂಭಿಸಿ ವಿದ್ಯಾರ್ಥಿಗಳ ಹಾಗೂ ಶಾಲೆಯ ಎಲ್ಲ ಶಿಕ್ಷಕರ ನೆಚ್ಚಿನ ಶಿಕ್ಷಕರಾಗಿ ಅಲ್ಲಿ ಮೆಚ್ಚುಗೆಗೆ ಪಾತ್ರರಾಗಿ ತಮ್ಮ ವೃತ್ತಿಯನ್ನ ಆರಂಭಿಸಿ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಇವರ ಸೇವೆಗೆ ರುಪ್ಸಾ ಕರ್ನಾಟಕ ಸಂಘದ ವತಿಯಿಂದ ಉತ್ತಮ ಶಿಕ್ಷಕ ಪ್ರಶಸ್ತಿ, ಕರ್ನಾಟಕ ಶಿಕ್ಷಣ ರತ್ನ ಪ್ರಶಸ್ತಿ, ಬೆಸ್ಟ್ ಪ್ರಿನ್ಸಿಪಾಲ್ ಅವಾರ್ಡ್, ರಾಜ್ಯ ಮಟ್ಟದ ವಿದ್ಯಾರತ್ನ ಪ್ರಶಸ್ತಿ, ದೃಶ್ಯಕಲಾ ಚಿಂತನಕಾರ ಪ್ರಶಸ್ತಿ, ಹೀಗೆ ಅನೇಕ ಪ್ರಶಸ್ತಿ, ಸನ್ಮಾನ, ಗೌರವಗಳನ್ನು ಎಂ ಆರ್ ಡೊಳ್ಳಿನರವರು ತಮ್ಮ ಅಮೂಲ್ಯ ಸೇವೆಗಳ ಮೂಲಕ ಮುಡಿಗೇರಿಸಿಕೊಂಡಿದ್ದಾರೆ. ಇದೀಗ ಎರಡು ಸಾವಿರದ ಇಪ್ಪತ್ತ ಐದರ ನುಡಿಸಿರಿ ಪ್ರಶಸ್ತಿಗೆ ಎಂ ಆರ್ ಡೊಳ್ಳಿನರವರು ಆಯ್ಕೆಯಾಗಿದ್ದಾರೆ. ಶತಮಾನ ಪೂರೈಸಿದ ಹಾಗೂ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಪ್ರತಿಷ್ಠಿತ ಹೆಮ್ಮೆಯ ಶಿಕ್ಷಣ ಸಂಸ್ಥೆಯಾದ ವಿದ್ಯಾದಾನ ಸಮಿತಿ ಶಿಕ್ಷಣ ಸಂಸ್ಥೆ ವತಿಯಿಂದ ಸಮಸ್ತ ಶಿಕ್ಷಕ ಶಿಕ್ಷಕಿಯರು, ಸಿಬ್ಬಂದಿ ವರ್ಗದವರು, ಪಾಲಕರು ಹಾಗೂ ವಿದ್ಯಾರ್ಥಿಗಳು ಸಂತಸ ವ್ಯಕ್ತಪಡಿಸಿ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ನಮ್ಮ ಕನ್ನಡ ಸ್ಫೂರ್ತಿ ಮಾಧ್ಯಮದಿಂದ ಸಹ ಎಂಆರ್ ಡೊಳ್ಳಿನರವರಿಗೆ ಆರ್ಥಿಕ ಶುಭಾಶಯಗಳು.